Nimpu Varthe YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ. ರಾಜ್ಯಾದ್ಯಂತ ಬಿಸಿಲಿನ ಬೇಗೆ ಹೆಚ್ಚಳವಾಗಿದೆ. ಮಾರ್ಚ್ ತಿಂಗಳಲ್ಲೇ ಈ ಪರಿ ಬಿಸಿಲು ಹೆಚ್ಚಾಗಿದ್ದರೆ ಇನ್ನು ಮೇ ಮತ್ತು ಜೂನ್ ತಿಂಗಳಲ್ಲಿ ಈ ಬಿಸಿಲಿನ ಪ್ರತಾಪ ಇನ್ನೆಷ್ಟು ಇರಬಹುದೋ ಊಹಿಸಿಕೊಳ್ಳಲು ಅಸಾಧ್ಯವಾಗಿದೆ. ಬಿಸಿಲಿನ ತಾಪ ಹೆಚ್ಚಾದಷ್ಟು ನೀರಿನ ಕೊರತೆ ಎಲ್ಲರನ್ನೂ ಕಾಡುತ್ತಿದೆ. ಕೇವಲ ಮನುಷ್ಯರಷ್ಟಿಗೆ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಸಹ ಕುಡಿಯುವ ನೀರಿಗೆ ಬಹಳ ಸಮಸ್ಯೆ ಉಂಟಾಗುತ್ತಿದೆ. ಅದಕ್ಕೆ ಒಂದು ನಿದರ್ಶನ ಇಲ್ಲಿದೆ ನೋಡಿ. ತುಂಬ ದಾಹ ಹಾಗೂ ಬಾಯಾರಿಕೆಯಿಂದ ನೀರಿಗಾಗಿ ಅಲೆದಾಡುತ್ತಿದ್ದ ಕರುವೊಂದು ಕಡೆಗೆ ರಸ್ತೆ ಬದಿಯಲ್ಲಿ ಚಿಮ್ಮುತ್ತಿದ್ದ ನೀರಿಗೆ ಬಾಯಿ ಹಾಕಿ ನೀರನ್ನು ಕುಡಿಯುತ್ತಿದ್ದ ದೃಶ್ಯ ನಿಜಕ್ಕೂ ಮನಕಲುಕುವಂತಿತ್ತು. ಕೊಳ್ಳೇಗಾಲ ಪಟ್ಟಣದ ಕೆಇಬಿ ಕಚೇರಿ ಎದುರಿನ ತಿರುವೊಂದರಲ್ಲಿ ಕರುವೊಂದು ರಸ್ತೆ ಬದಿಯಲ್ಲಿ ಚಿಮ್ಮುತ್ತಿದ್ದ ನೀರನ್ನು ಕುಡಿದು ತನ್ನ ದಣಿವನ್ನು ನೀಗಿಸಿಕೊಳ್ಳುತ್ತಿತ್ತು. ಒಮ್ಮೊಮ್ಮೆ ನೀರು ಬಾಯಿಗೆ ಹೆಚ್ಚು ಸಿಗದಿದ್ದಾಗ ತುಂಬಾ ಕಷ್ಟಪಡುತ್ತಿತ್ತು. ಇದನ್ನು ಗಮನಿಸಿದ್ದ ಕೂಲಿಕಾರನೊಬ್ಬ ಆ ಕರುವಿಗೆ ನೀರುಣಿಸಲು ಒಂದು ಬಕೆಟನ್ನು ತಂದು ಅದಕ್ಕೆ ನೀರು ತುಂಬಿಸಿ ಕರುವಿಗೆ ನೀರುಣಿಸುತ್ತಿದ್ದುದು ನಿಜಕ್ಕೂ ಅತ್ಯಂತ ಮಾನವೀಯ ಕಳಕಳಿಯುಳ್ಳ ವ್ಯಕ್ತಿತ್ವವನ್ನು ಕಣ್ಮುಂದೆ ನೋಡಿದಂತಿತ್ತು. ಆತ್ಮೀಯ ಬಂಧುಗಳೇ, ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಉಂಟಾಗುವುದು ಸರ್ವೇ ಸಾಮಾನ್ಯ, ಎಲ್ಲರಿಗೂ ತಿಳಿದಿರುವ ವಿಷಯ. ಮನುಷ್ಯರಾದ ನಾವು ನೀರಿಗೆ ಸಮಸ್ಯೆಯಾದಾಗ ತಕ್ಷಣ ನಾವು ಕೊಳವೆಗಳಿಗೆ, ನಲ್ಲಿ ಅಥವಾ ನದಿ, ಕೆರೆ ಕಟ್ಟೆಗಳಿಗೆ ತೆರಳಿ ನೀರಿನ ಅನುಕೂಲ ಪಡೆದುಕೊಳ್ಳುತ್ತೇವೆ. ಆದರೆ ಮೂಕ ಪ್ರಾಣಿಗಳು ಹಾಗೂ ಪಕ್ಷಿಗಳು ನೀರಿಗಾಗಿ ಅಲೆದಾಡುವ ದೃಶ್ಯ ಒಮ್ಮೊಮ್ಮೆ ನಮ್ಮ ಕಣ್ಮುಂದೆಯೇ ಕಂಡುಬರುತ್ತದೆ. ಅಂತಹ ಒಂದು ಘಟನೆ ಸಹ ಇವತ್ತು ಕೊಳ್ಳೇಗಾಲದಲ್ಲಿ ನಡೆದಿದೆ. ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಉಂಟಾಗುವ ಸಾಧ್ಯತೆ ಇರುವುದರಿಂದ ನಾವುಗಳು ಇನ್ನು ಮುಂದೆ ನಮ್ಮ ಮನೆ ಮುಂದೆ ಟೆರೆಸ್ನಲ್ಲಿ ಅಥವಾ ಅಲ್ಲಲ್ಲಿ ನೀರಿನ ಸಂಗ್ರಹಗಳನ್ನು ಸಣ್ಣದಾಗಿ ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ನೆರವಾಗಬೇಕಿದೆ. ಅದು ನಮ್ಮ ಕಳಕಳಿ ಹಾಗೂ ಸಾಮಾಜಿಕ ಕರ್ತವ್ಯ ಎಂದು ಸಹ ನಾವು ಭಾವಿಸಬೇಕಿದೆ. ವಂದನೆಗಳು.